Hello, welcome back to our YouTube channel. So ಇವತ್ತು ನಾವು ನಮ್ಮ ಅಣ್ಣ ಅಡಿಕೆ ತೋಟಕ್ಕೆ ಬಂದಿದ್ವಿ. ಸೊ ಬನ್ನಿ, ಇಲ್ಲೊಂದು ಮೂರು ಹುಡ್ರು ಕೆಲ್ಸಕ್ಕೆ ಬಂದಿದ್ದೇವೆ. ಸೊ ಅವ್ರು ಎದಕ್ಕೆ ಬಂದಿದ್ದಾರೆ ಕೆಲ್ಸಕ್ಕೆ, ಏನು ಉಪಯೋಗ ಆಗ್ತತ ಏನು, ಎದಕ್ಕೆ ಕೂಲಿ ಕೆಲ್ಸಕ್ಕೆ ಬಂದಾರ ಅಂತ ಸ್ವಲ್ಪ ಕೇಳೋಣ ಬನ್ನಿ. ಅಪ್ಪಿ, ನಿನ್ನ ಹೆಸರಪ್ಪಿ?
ಲಿಖಿತ.
ಲಿಖಿತ್. ಅವನ ಹೆಸರು?
ಬಸವರಾಜ್.
ಅವನ ಹೆಸರು?
ಮಲ್ಲಿಕಾರ್ಜುನ.
ಸೊ ಎದಕ್ಕೆ ನೀವು ಹಿಂಗೆ ಕೂಲಿ ಕೆಲ್ಸಕ್ಕೆ ಬಂದಿರಿ?
ಶನಿವಾರ ಭಾನುವಾರ ಇದ್ದಾಗ ಬರ್ತೀವಕ್ಕ. ಫ್ರೀ ಇದ್ದಾಗ ಬರ್ತೀವಿ.
ಶಾಲೆಗೆ ಹೋಗಲ್ಲ ನೀವು?
ಹೋಗ್ತೀವಕ್ಕ ಸ್ಕೂಲಿಗೆ.
ಹೋಗ್ತೀರಾ? ನೀನೆಲ್ಲ ಹೋಗಿ ಸ್ಕೂಲಿಗೆ?
ನಮ್ದು ಮಾದೇವ.
ಎಲ್ಲಿ?
ಕೊಟ್ಟೂರು.
ಕೊಟ್ಟೂರಾಗ ಹೋಗಿ. ಸೊ ಈಗ ಹಾಲಿಡೇ ಇರೋದ್ರಿಂದ ಈ ಕೂಲಿ ಕೆಲ್ಸಕ್ಕೆ ಬಂದಿದೀಯಾ? ಯಾಕೆ ನಿಮ್ಮ ಮನೇಲಿ ಬೈಯಲ್ವಾ ಕೂಲಿ ಕೆಲ್ಸಕ್ಕೆ ಹೋಗ್ತೀರಲ್ಲ?
ಇಲ್ಲ ಇಲ್ಲ.
ಸೊ ಈ ಕೂಲಿ ಕೆಲ್ಸಕ್ಕೆ ಬಂದದ್ ರೊಕ್ಕದಿಂದ ಏನು ಮಾಡ್ತೀರಿ ತಗೊಂಡು?
ಬುಕ್ಸು, ಪೆನ್ನು, ಪೆನ್ಸಿಲು.
ಹೌದಾ?
ಎಲ್ಲ ತಂತೀವಿ.
ಸೊ ಡ್ರೆಸ್ ಎಲ್ಲ ತಗಂತೀರಿ. ನಿಮ್ಮ ಅಪ್ಪಾಜಿ ನಿಮ್ಮಮ್ಮ ಕೊಡ್ಸಲ್ವಾ?
ಕೊಡಿಸ್ತಾರಕ್ಕ, ನಾವು
ಕೇಳಲ್ಲ. ಸೊ ಅವರಿಗೆ ಹೆಲ್ಪ್ ಆಗೋದ್ರಿಂದ ನಿಮ್ಮ ಮತ್ತೆ ಮನೆಗೆ ಹೋಮ್ ವರ್ಕು ಕೆಲಸ ಮುಗಿಸ್ಕೊಂಬರ್ತೀರಾ?
ಎಲ್ಲ ಮುಗ್ಸ್ಕೊಂಡ್ ಬರ್ತೀವಿ.
ಹೌದಾ? ಸೊ ನೀವು ಅಮೌಂಟ್ ಸಿಗ್ತತಿ, ಹೆಲ್ಪ್ ಆಗ್ತತಿ ಅಂತ ಬರ್ತೀರಾ?
ಇಲ್ಲ ಅಕ್ಕ, ನಾವು ನಮಗೆ ಮುಂದೆ ಅನುಭವ ಬೇಕಲ್ಲಕ್ಕ, ನಾವು ಹೊಲ ಮಾಡಿದಾಗ. ಅದಕ್ಕೆ ಅವಾಗ ಇವಾಗಿದ್ದಾನೆ ಪ್ರಾಕ್ಟೀಸ್ ಅಕ್ಕ.
ಪ್ರಾಕ್ಟೀಸು. ಸೊ ರೊಕ್ಕ ಬಂದಂಗೂ ಆಗಿರ್ಬೇಕು, ಈಗ ಕೆಲಸ ಕೆಲಸ
ಮಾಡ್ದಂಗೆ ಆಗಿರ್ಬೇಕು, ಎಲ್ಲ ಆಗ್ಬೇಕು.
ಅದಕ್ಕಾಗಿ ಬರ್ತೀರಿ. ಸೊ ಈಗ ಈ ಗೊಬ್ಬರನ ಎಲೆಗ ಗಿಡಕ್ಕೆ ಹಾಕ್ತೀರಾ? ಇದು ಅಡಿಕೆ ಗಿಡಕ್ಕ?
ಅಡಿಕೆ ಗಿಡ.
ಹೌದಾ? ಸೊ ಇದು ರೊಕ್ಕದಿಂದ ಪೆನ್ನು, ಬುಕ್ಕ ಅಂಥವು ಇಂಥವು ತಗೊಂತೀರಿ. ನಿಮ್ಮ ಅಪ್ಪಾಜಿ ಅಮ್ಮನ ಕೇಳಲ್ಲ.
ಕೇಳಲ್ಲ.
ಸೊ ನೀವೇ ತಗೊಂಡು ನೀವೇ ಸ್ವಂತ ಇದು ಮಾಡ್ಕೊಂತೀರಿ, ಅಪ್ಪಾಜಿ ಅಮ್ಮಗೆ ಹೆಲ್ಪ್ ಮಾಡ್ತೀರಿ. ಸೊ ಚೆನ್ನಾಗಲ್ವಾ? ಬಟ್ ಸ್ಕೂಲ್ ಮಾತ್ರ ಬಿಡಲ್ಲ. ಸ್ಕೂಲ್ ಬಿಟ್ಟೇನು ಕೂಲಿಗೆ ಹೋಗಲ್ಲ.
ಇಲ್ಲ ಅಕ್ಕ.
ಇವತ್ತು ಸಂಡೇ ಸ್ಯಾಟರ್ಡೆ ಇರೋದ್ರಿಂದ ಬಂದಿದ್ದೀರಿ. ಮತ್ತೆ ನೀವು ಅಷ್ಟೇನಾ? ಮತ್ತೆ ನಿಮ್ಮ ಊರಲ್ಲಿರೋ ಹುಡ್ರ ಬೇರೆ ಹೋಗ್ತಾರಾ?
ಹೋಗ್ತಾರಕ್ಕ, ಅವ್ರಂದ್ರೆ ಬೇರೆ ಬೇರೆ ಹೊಲಕ್ಕೆ ಹೋಗ್ತಾರ.
ಹೋಗ್ತಾರಾ? ಅವರು ಶಾಲೆಗೂ ಹೋಗ್ತಾರೆ. ಹೌದಾ? Thanks ಅಪ್ಪಿ ಕೇಳಿದ್ಕೆ. Thanks, bye bye.
So ನೋಡಿದ್ರಲ್ವ ಫ್ರೆಂಡ್ಸ್, ಈ ಹುಡ್ರು ಭಾನುವಾರ ಶನಿವಾರ ಬಂದರೆ ತಮ್ಮ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹಾಗೆ ತಮ್ಮ ಹೋಮ್ವರ್ಕ್ ಇದ್ದು ಎಲ್ಲ ಕಂಪ್ಲೀಟ್
ತಮ್ಮ ಓದಿಗೆ ಉಪಯೋಗಿಸ್ಕೊಳ್ತಿದ್ದಾರೆ.
ಈ ಥರ ಕೆಲ್ಸಕ್ಕೆ ಹೋಗಿ ತಮ್ಮ ಬಂದಂಥ ಹಣವನ್ನು
ಸೊ ಅವರು ಅವರ ಅಪ್ಪ ಅಮ್ಮನ ಕೇಳದೆ ಇಂಥವಕ್ಕೆ ಉಪಯೋಗ ಆಗಲಿ ಅಂತ ಹೋಗ್ತಿದ್ದೇವೆ. ಬಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಯಥಾ ರೀತಿ ಅವರು ದಿನ ಓದೋದು, ಸ್ಕೂಲಿಗೆ ಹೋಗೋದು, ಬರೋದು ಮಾಡ್ತಿದ್ದಾರೆ. ಸೊ ಈ ನಮ್ಮ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಮತ್ತೆ ಸಿಗ್ತೀವಿ ಇದೇ ರೀತಿ ಹೊಸ ಹೊಸ ವೀಡಿಯೋದೊಂದಿಗೆ.